ಮುಂದಕ್ಕೆ ಹಿಂಗೆ ఇక్కడ ಹಿಂಗೆ ఇక్కడ ఇంకా ఇంకా కవర్ కావాలి.
ಗಜಾನನ ಏನಕ್ಕೆ ಹೋಯ್ತಿ ಸೆಂಟರ್
నువ్వు కవర్ చేసుకో.
ఫుల్ కవర్ ಆಗಲಿ ಶಂಕರ್
ನೋಡಿ ಈ ಕಡೆ.
ಸರ್. ಅಧ್ಯಕ್ಷರು ಇವರಲ್ವಾ? ಅರವಿಂದ, ರವೀಂದ್ರ, ಗಿರೀಶ್ ಮರ್ತ್ಬಿಟ್ಟೆ. ಉಪಾಧ್ಯಕ್ಷ, ಕಾರ್ಯದರ್ಶಿ ದೇವರಾಜ್, ಗೌರವಾಧ್ಯಕ್ಷರು ರವೀಂದ್ರ. ರವೀಂದ್ರ ಅವರ ಅಧ್ಯಕ್ಷ.
ಇಲ್ಲ,
ಹೌದು, ಫೋನ್ ಮಾಡಿದಲ್ವ ಸರ್? ಅಷ್ಟು ಸಾಕಲ್ವಾ ಹೆಸರು? ಅರವಿಂದ್ ಅವ್ರ ನೇತೃತ್ವದಲ್ಲಿ ಅವ್ರ ನೇತೃತ್ವದಲ್ಲೇ ಇದೆ.
ನಾವು ಈ ದಿನ ಮುಳಬಾಗಿಲು ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದೀವಿ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ರಾಜ್ಯ ಸಂಘ ಸಭೆ ನಡೆಸಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಏನು ಈ ದಿನ ಕೆಲಸ ಒತ್ತಡ ಆಗ್ತಾ ಇದೆ, ನಮ್ಗೆ ಕೆಲವೊಂದು ಏನು ಮೂಲಭೂತ ನಮಗೆ ಸೌಕರ್ಯಗಳು ನೀಡಬೇಕು, ಇದರ ಬಗ್ಗೆ ತೀರ್ಮಾನ ತಗೊಂಡು ಸರ್ಕಾರ ಗಮನಕ್ಕೆ ಹೋಗೋ ಥರ ದಿನಾಂಕ ಅಂದರೆ ಇವತ್ತು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಯಾ ತಾಲೂಕು ಮಟ್ಟದಲ್ಲಿ ಆಯಾ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ನಾವು ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನಿರ್ದಿಷ್ಟಾವಧಿ. ಇದರಲ್ಲಿ ನಮ್ಗೆ ಕೆಲವೊಂದು ಬೇಡಿಕೆಗಳಿದೆ. ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಗೆ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ. ಮತ್ತೆ ಈಗ ನಮಗೆ ಪ್ರತಿಯೊಂದೂ ಕೆಲಸ ಈಗ ಏನು ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಕೆಲಸನೂ ನಮಗೆ ಮೊಬೈಲಲ್ಲೇ ಮಾಡಿಸ್ತಾ ಇದ್ದಾರೆ. ಈ ಮೊಬೈಲಲ್ಲಿ ಮಾಡಬೇಕಾದ್ರೆ ಎಲ್ಲಾನು ಆ್ಯಪ್ಗಳಲ್ಲೇ ಮಾಡಬೇಕು. ಈಗ ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಈಗ ನಮಗೆ ಸರಿಯಾದ ಮೊಬೈಲ್ ಕೂಡ ಕೊಟ್ಟಿಲ್ಲ. ಎಕ್ವಿಪ್ಮೆಂಟ್ಸ್ ಅಂತ ಹೇಳಿದ್ರೆ ಏನು ಉಪಕರಣ ಅಂತ ಹೇಳ್ತೀವಿ, ನಮ್ಗೆ ಒಂದು ಮೊಬೈಲ್ ಕೊಟ್ಟಿಲ್ಲ. ಈ ಎಲ್ಲ ಆ್ಯಪ್ಗಳನ್ನ ಮಾಡಬೇಕಾದ್ರೆ ಉತ್ತಮವಾದ ಒಂದು ನಮಗೆ ಇಂಟರ್ನೆಟ್ ವರ್ಕ್ ಆಗೋ ಥರ ಒಂದು ಇದು ಡೇಟಾ ಕೊಡಬೇಕು, ಅದು ಇಲ್ಲ. ನಮಗೆ ಆಫೀಸು ಒಂದು ಸುಸಜ್ಜಿತವಾದ ಒಂದು ಆಫೀಸ್ ಇಲ್ಲ, ಕಚೇರಿ ಇಲ್ಲ ನಮಗೆ ಕುತ್ಕೊಳೋದಕ್ಕೆ, ಪೀಠೋಪಕರಣಗಳಿಲ್ಲ.
ಎಲ್ಲ ಕೆಲಸಗಳು ಮೊಬೈಲಲ್ಲೇ ಮಾಡಬೇಕು ಅಂತಾರೆ. ಈಗ ಕ್ಯಾಶ್ ಇನ್ಕಮ್ ಇಂದ ಹಿಡಿದು ಸಂಯೋಜನೆ ಇರ್ಬೋದು, ಇ ಆಫೀಸ್ ಇರ್ಬೋದು, ಆಧಾರ್ ಸೀಡಿಂಗ್ ಇರ್ಬೋದು, ಬಗರ್ ಹುಕುಮು, ಹಕ್ಕುಪತ್ರ, ನಮೂನೆ ಒಂದರಿಂದ ಐದು, ಭೌತಿಕ ಆಂದೋಲನ ಅದು ಈಗ ಹೊಸದಾಗಿ ಅದನ್ನ ಆಪ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದರಲ್ಲೇ ಮಾಡಬೇಕು ಅಂತಾರೆ. ಈ ಎಲೆಕ್ಷನ್ ಇಂದ ಹಿಡಿದು ಪ್ರತಿಯೊಂದು ಕೆಲಸಗಳು ಮೊಬೈಲ್ ಆಪಲ್ಲೇ ಮಾಡಬೇಕು ಅಂತಾರೆ. ಸರಿಯಾದ ನಮಗೆ ಸಲಕರಣೆಗಳು ಕೊಟ್ಟಿಲ್ಲ, ಉಪಕರಣಗಳು ಕೊಟ್ಟಿಲ್ಲ. ಇದು ನಮ್ಮ ಬೇಡಿಕೆ ಇದೆ. ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ ಅದು ಒಂದು ಪಾಯಿಂಟ್ ಇದೆ. ಈ ಈ ರೀತಿ ಇನ್ನ ವಿವಿಧ ಅನೇಕವಾದ ನಮ್ದು ಬೇಡಿಕೆಗಳಿದೆ. ಈ ಬೇಡಿಕೆಗಳು ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತಂದು ನಮ್ಮ ಈ ಬೇಡಿಕೆಗಳನ್ನ ಈಡೇರಿಸುವವರೆಗೂ ನಾವು ಏನು ನಮ್ಮ ಕರ್ನಾಟಕ ಗ್ರಾಮ ಲೆಕ್ಕಾಧಿಕಾರಿಗಳ ಕೇಂದ್ರ ಸಂಘ ತೀರ್ಮಾನದಂತೆ ಅನಿರ್ದಿಷ್ಟಾವಧಿ ಮುಷ್ಕರ ಮುಷ್ಕರನ ಕೈಗೊಂಡಿದ್ದೀವಿ. ಈ ಮುಷ್ಕರಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ಅನ್ಕೊಂಡು ನಮ್ಮ ಎಲ್ಲ ತಹಸೀಲ್ದಾರ್ಗಳು ಉತ್ತಮವಾದ ಬೆಂಬಲ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ, ಜಿಲ್ಲಾಧಿಕಾರಿಗಳಿಂದಾನು ಹಿಡಿದು. ಅದೇ ರೀತಿ ನಮ್ಮ ಎಲ್ಲ ನೌಕರರು ಇಲ್ಲಿ ಬಂದಿದ್ದಾರೆ. ಈ ನಮ್ಮ ಅನಿರ್ದಿಷ್ಟ ಮುಷ್ಕರಕ್ಕೆ ಉತ್ತಮವಾದ ಬೆಂಬಲ ಸಿಗಲಿ. ಈ ನಮ್ಮ ಕೂಗು ಏನಿದೆ ಇದು ರಾಜ್ಯ ಮಟ್ಟಕ್ಕೆ ಅಂದ್ರೆ ಸರ್ಕಾರಕ್ಕೆ ತಲುಪಲಿ ಅಂತ ನನ್ನ ಉದ್ದೇಶ. ಜೈ ಗ್ರಾಮ ಲೆಕ್ಕ ಅಧಿಕಾರಿಗಳ ಸಂಘ, ಜೈ ಗ್ರಾಮ ಲೆಕ್ಕಾಧಿಕಾರಿ.
ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿ ಎಲ್ಲರೂ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಷ್ಕರಕ್ಕೆ ಮೇಯ್ನ್ ಬೇಡಿಕೆಗಳೇನು ಅಂದರೆ, ಇವತ್ತಿನ ದಿನ ರೆವಿನ್ಯೂ ಕಂದಾಯ ಇಲಾಖೆ ಸಂಪೂರ್ಣವಾಗಿ ಡಿಜಿಟಲ್ ಆಗಿದೆ. ಆದ್ದರಿಂದ ನಮಗೆ ಸವಲತ್ತುಗಳಿಲ್ಲ. ಬೇಸಿಕ್ ಏನೇ ಅಂದರೆ, ಇವಾಗ ಲ್ಯಾಪ್ಟಾಪ್ ಆಗಲಿ ಯಾವುದೇ ರೀತಿಯಂಥ ಸೌಕರ್ಯಗಳು ನಮಗೆ ಸರ್ಕಾರ ಒದಗಿಸ್ತಾ ಇಲ್ಲ. ಆದ್ದರಿಂದ ಇವತ್ತಿನ ದಿನ ನಾವೆಲ್ಲರೂ ಆಗಿ ಶಾಂತಿಯುತವಾಗಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ನಂದು ಫುಲ್ಲು ಬೆಂಬಲ ಇದೆ. ನೌಕರ ಸಂಘದಿಂದ ಕೂಡ ನಮ್ಮದು ಬೆಂಬಲ ಇದೆ. ಅದೇ ರೀತಿ ನಮ್ಮ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳು ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಜೈ ಹಿಂದ್.
ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಒಂದು ಸಂದೇಶ, ಒಂದು ಕರೆ ಬಂತು. ಏನಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ತುಂಬ ಒತ್ತಡಕ್ಕೆ ಒಳಗಾಗಿ ಕೆಲಸ ನಿರ್ವಹಿಸ ನಿರ್ವಹಿಸುತ್ತಿರುವುದು ನಮಗೆಲ್ಲ ಗೊತ್ತೇ ಇದೆ. ಇದರ ಭಾಗವಾಗಿ ನಮ್ಮ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ, ಸರ್ಕಾರದ ಗಮನದಲ್ಲಿ, ಸರ್ಕಾರದ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕಾಗಿ ಈ ದಿನ ನಾವು ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲ ತಾ ಆಯಾ ತಾಲೂಕು ಮಟ್ಟದಲ್ಲಿ ಮೌನವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿರುವಂತೆ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲಿಯೂ ಗ್ರಾಮ ಲೆಕ್ಕಾಧಿಕಾರಿ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಹುದ್ದೆಗಳು ಖಾಲಿ ಇದೆ. ಸುಮಾರು ಎಲ್ಲರೂ ಎರಡೆರಡು ಮೂರು ಮೂರು ಕಂದಾಯ ವೃತ್ತಗಳಲ್ಲಿ ಚಾರ್ಜ್ಗಳನ್ನು ಹಾಕಿ ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ಈ ಇತ್ತೀಚೆಗೆ ಎಲ್ಲ ಇ ಆಫೀಸ್ ಅಂತೇಳಿ ಎಲ್ಲ ಕೆಲಸ ಕಾರ್ಯಗಳನ್ನು ಡಿಜಿಲ ಡಿಜಿಟಲೀಕರಣ ಮೂಲಕ ಆ್ಯಪ್ಗಳ ಮೂಲಕನೇ ನಿರ್ವಹಿಸುತ್ತಿದ್ದೇವೆ. ಉದಾಹರಣೆಗೆ ಆಧಾರ್ ಸೀಡಿಂಗ್ ಆ್ಯಪ್ ಆಗಿರ್ಬೋದು, ಲ್ಯಾಂಡ್ ಇತ್ತೀಚೆಗೆ ಲ್ಯಾಂಡ್ ಬೀಟ್ ಆ್ಯಪ್ ಆಗಿರ್ಬೋದು, ಒಂದು ಸಂಯೋಜನೆ ಆ್ಯಪ್ ಆಗಿರ್ಬೋದು, ಬೆಳೆ ಕಟಾವು ಆಗಿರ್ಬೋದು, ಬೆಳೆ ನಷ್ಟ ಪರಿಹಾರದ ಆ್ಯಪ್ ಆಗಿರ್ಬೋದು, ಮತ್ತು ಈಗ ಪಾವತಿ ಖಾತೆ ಆಂದೋಲನ ಆ್ಯಪ್ ಈಗ ಮಾಡ್ತಾ ಇದ್ದಾರೆ. ಅದನ್ನ ಈ ರೀತಿ ಒನ್ ಟು ಫೈವ್ ಆಗಿರ್ಬೋದು, ಎಲ್ಲ ರೀತಿ ಆನ್ಲೈನಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಆದೇಶಗಳಾಗಿದೆ. ಆ ಅದರಿಂದ ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಇಲ್ಲಿವರೆಗೂ ಸುಮಾರು ಒಂದು ಒಂದೂವರೆ ವರ್ಷದಿಂದನೂ ನಾವು ನಮ್ಮ ಸ್ವಂತ ಏನೇ ಸೌಲಭ್ಯಗಳಿಲ್ಲದಿದ್ರೂ ನಾವು ಸರ್ಕಾರದ ಆದೇಶಕ್ಕೆ ತಲೆಬಾಗಿ ಎಲ್ಲ ನಾವು ಕೆಲಸಗಳನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೂ ಇತ್ತೀಚೆಗೆ ರಜಾ ದಿನಗಳಲ್ಲೂ ಶನಿವಾರ, ಭಾನುವಾರ, ಎರಡನೇ ಶನಿವಾರ, ನಾಲ್ಕನೇ ಶನಿವಾರ, ಭಾನುವಾರದ ದಿನಗಳಂತೂ ಸಾರ್ವಜನಿಕ ರಜಾ ದಿನಗಳನ್ನು ಕೂಡ ಕೆಲಸ ಮಾಡೋದಕ್ಕೆ ನಮಗೆ ಒತ್ತಡಗಳು ಬರ್ತಾ ಇದೆ. ಅದೇ ರೀತಿಯಾಗಿ ನಮಗೆ ಯಾವುದೇ ರೀತಿ ಕಚೇರಿಯ ಕೇಂದ್ರ ಸ್ಥಾನಗಳಲ್ಲಿ ಕಚೇರಿಗಳು ಲಭ್ಯ ಕಚೇರಿ ಸೌಲಭ್ಯಗಳು ಇರೋದಿಲ್ಲ, ಸ ಸೂಕ್ತವಾದ ಪೀಠೋಪಕರಣಗಳ ಲಭ್ಯ ಇರೋದಿಲ್ಲ. ಮತ್ತು ಈಗ ನಮ್ಮ ನೌಕರರ ವಿಷಯಕ್ಕೆ ತಗೊಂಡಾಗ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಒಂದೇ ವೃಂದದಲ್ಲಿ ನಮ್ಮ ಗ್ರಾಮ ಗ್ರಾಮ ಆಡಳಿತ ಅಧಿಕಾರಿ ವೃಂದದಲ್ಲಿನೇ ನಾವು ಕೆಲಸ ನಿರ್ವಹಿಸುತ್ತೇವೆ. ಯಾವುದೇ ರೀತಿಯ ಪದೋನ್ನತಿ ಆಗಲಿ ಇದು ನಮಗೆ ಸೂಕ್ತವಾಗಿ ಸಂದ ಸೂಕ್ತ ಸಂದರ್ಭಕ್ಕೆ ಸೂಕ್ತ ಸಮಯಕ್ಕೆ ಸಿಗ್ತಾ ಇಲ್ಲ. ಮತ್ತು ನಮ್ಮ ಈ ಅಂತರ್ಜಿಲ್ಲಾ ವರ್ಗಾವಣೆ ಆಗಿರ್ಬೋದು, ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆ ಕೋರಿ ಸುಮಾರು ಜನ ಸರ್ಕಾರಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ರು ಸಹ ಇದುವರೆಗೂ ಯಾವುದೇ ವರ್ಗಾವಣೆಗಳನ್ನು ಸರ್ಕಾರದಿಂದ ವರ್ಗಾವಣೆ ಆಗಿರೋದಿಲ್ಲ. ಇದರಿಂದ ನೌಕರರು ತುಂಬ ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ. ತುಂಬ ಅವರ ತಂದೆ ತಾಯಿಗಳು ತುಂಬ ವಯಸ್ಸಾಗಿರೋ ಇರ್ತಾರೆ. ಪತಿ ಪತ್ನಿ ಪ್ರಕರಣದಲ್ಲಿ ಪತಿ ಒಂದು ಒಂದು ಕಡೆ ಪತಿ ಒಂದು ಕಡೆ ಕಾರ್ಯನಿರ್ವಹಿಸುವಂತಹ ಪ್ರಕರಣಗಳಿರುತ್ತೆ. ಇಂತಹ ಗಂಭೀರ ಪ್ರಕರಣಗಳಲ್ಲೂ ಕೂಡ ಸರ್ಕಾರದ ಹಂತದಲ್ಲಿ ಯಾವುದೇ ರೀತಿ ವರ್ಗಾವಣೆ ಅರ್ಜಿಗಾಗಿ ವರ್ಗಾವಣೆಗಾಗಿ ಅರ್ಜಿ ಸಲ್ಲಿಸ್ಕೊಂಡಿದ್ರು ಯಾವುದೇ ಮಟ್ಟ ರೀತಿಯಲ್ಲಿ ಸರ್ಕಾರದಿಂದ ನಮ್ಮ ನೌಕರ ಬಾಂಧವರಿಗೆ ವರ್ಗಾವಣೆ ಆದೇಶ ಆಗಿರೋದಿಲ್ಲ. ಈ ರೀತಿಯಾಗಿ ನಮ್ಮ ಬೇಡಿಕೆಗಳು ಇಷ್ಟ ಇಷ್ಟೆಲ್ಲ ಹಿಂಸೆಗಳಿರೋದ್ರಿಂದ ಸುಮಾರು ರಾಜ್ಯಾದ್ಯಂತ ಸ ಅಂದಾಜು ಸುಮಾ ಸುಮಾರು ಒಂದು ಐವತ್ತು ಜನ ಗ್ರಾಮ ಆಡಳಿತಾಧಿಕಾರಿಗಳು ಇದುವರೆಗೂ ಏನು ಆತ್ಮಹತ್ಯೆ ಮಾಡ್ಕೊಂಡಿರೋದಾಗಿರ್ಬೋದು, ಅನಾರೋಗ್ಯದಿಂದ ಹಾಸ್ಪಿಟಲ್ ಹೃದಯಾಘಾತಗಳಾಗಿ ಮಾನಸಿಕ ಹಿಂಸೆಯಿಂದ ಒಂದು ಬ್ರೈನ್ ಏನೋ ಇದರಿಂದ ಆಗಿರ್ಬೋದು, ಅವರು ಸಾವುಗಳನ್ನ ಸಾವು ನೋವುಗಳು ಸಂಭವಿಸ್ತಾ ಇರೋದನ್ನ ನಾವು ಈಗಾಗಲೇ ಗಮನಿಸುತ್ತೀವಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಹಲವಾರು ಮನವಿಗಳನ್ನು ಈಗಾಗಲೇ ಸಲ್ಲಿಸಿದ್ರು ಸಹ ಯಾವುದೇ ರೀತಿಯಲ್ಲಿ ನಮ್ಮ ಒಂದು ಬೇಡಿಕೆಗಳ ಬಗ್ಗೆ ಸರ್ಕಾರದ ಹಂತದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆದೇಶಗಳು ಆಗಿರೋದಿಲ್ಲ, ನಮ್ಮ ಬೇಡಿಕೆಗಳು ಈಡೇರಿ ಈಡೇರೋದಿಲ್ಲ. ಆದ್ದರಿಂದ ನಾವು ಈ ದಿನ ಕೇಂದ್ರ ಸಂಘ ಆ, ಒಂದು ನಿರ್ದೇಶನದಂತೆ ನಮ್ಮ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಎಲ್ಲರೂ ಮೌನವಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬೆಂಬಲ ಕ- ಕೊಡ್ತೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗ್ರಾಮಾಡಳಿತಾಧಿಕಾರಿ.